ಮುಚ್ಚೋ ಬಾಯಿ. ಆವಾಗಿಂದ ಇಷ್ಟು ತಲೆನೋವು ಬಂತು ನೀನು ಅಳೋದು ಕೇಳಿಸ್ಕೊಂಡು ಕೇಳಿಸ್ಕೊಂಡು.
ನನಗೆ ಮದುವೆ ಮಾಡು ಅಂತಂದ್ರೆ ನಮ್ಗೆಲ್ಲ ಯಾರು ಹೆಣ್ಣು ಕೊಡ್ತಾರೆ? ಈ ಸುತ್ತಮುತ್ತ ಹಳ್ಳಿಗಳಾಗ ಯಾರು ಹೆಣ್ಣು ಕೊಡಲ್ಲ. ಎಲ್ಲ ನಾನು ತಂದ್ರೆ ದೂರದಿಂದ ತರಬೇಕು ಅಂತ ಹೇಳ್ದೆ ತಾನೆ ನೀನು. ನಾನು ಬೇಸೊಬ್ಬಾಗ ಅವಳನ್ನ ಫ್ರೆಂಡ್ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಬಂದೆ ತಾನೆ. ನನ್ನ ನೆಮ್ಮದಿ ಎಲ್ಲ ಕಿತ್ಕೊಂಡ್ಬಿಟ್ಟಲ್ಲ ನೀನು. ಇವಾಗ ನಾನು ಏನು ಮಾಡೋದು ಹೇಳು?
ಹ್ಞೂ, ನಾವು ಮಾಡೋದು ಒಳ್ಳೆ ಕೆಲಸನಾ? ಹಾಂ, ಕೈ ಕಾಲು ತೆಗೆಯೋದು, ತಲೆ ತೆಗೆಯೋದು, ಇದನ್ನೆಲ್ಲ ನೋಡಿ ಯಾರು ಕೊಡ್ತಾರೆ ಹೆಣ್ಣು ನಮ್ಮ ಕೈ ಹೇಳು? ಯಾರು ಕೊಡಲ್ಲ.
ಗೊತ್ತು ತಾನೆ ನಿಂಗೆ, ನಾನು ಯಾವುದೋ ಒಂದು ಹುಡುಗಿನ ಮದುವೆ ಮಾಡ್ಕೊಂಬಂದೆ, ಅವಳ ಜೊತೆಗಿರೋದಿದ್ದಾನೆ ನೆಮ್ಮದಿಯಾಗಿರಕ್ ಬಿಡಿಲ್ಲ. ಹೋಗ ನೀ ಪಾಪುಂಡ ಮಗನೇ. ನಿನ್ನ ಮಗನಾಗಿದ್ದಿದ್ರೆ ನಿನ್ನ ಮಗನಾಗಿದ್ದಿದ್ರೆ ಬಿಟ್ಬಿಡ್ತಾ ಇದ್ದ. ನಾನು ಬೇರೆಯವ್ರ ಮಗನೆಲ್ಲ, ಅದಕ್ಕೆ ನಿಂಗೆಲ್ಲ ಮಾಡಿದ್ದು.
ಅವಳು ಎಲ್ಲಾದರೂ ಹೋಗ್ಕೊಂಡು ಎಲ್ಲಾದರೂ ಹೋಗ್ಕೊಂಡ್ಲಿ ಆ ಪೇಸೊಪ್ಪಾಗ ಇನ್ನೊಂದು ಹುಡುಗಿನ ನೋಡಿ ಫ್ರೆಂಡ್ ಮಾಡ್ಕೊಂಡು ಮದುವೆ ಮಾಡ್ಕೊ. ಆಗಿದ್ದಾಗೋಯ್ತು. ಆ ಮಗು ಕತೆ ಹೇಳು. ಇವನು ಅದ್ಯಾವುದೋ ಮಗುನ ಕರ್ಕೊಂಬಂದಿಕ್ಕಿದ್ದೆ, ಏನೋ ಕಿಡ್ನಾಪ್ ಏನೋ ಹೇಳಿದ್ನೋ, ಎರಡು ಲಕ್ಷ ಅಡ್ವಾನ್ಸ್ ಕೊಟ್ಟವ್ರಂತೆ. ಆ ಮಗುನೂ ಕರ್ಕೊಂಡು ಹೋಗೋಳೆ, ಎತ್ತೋದ್ರು ಅಂತ ಹುಡ್ಕೋದು. ಆ ಪೇಸೊಪ್ಪಾಗ ಇನ್ನೊಂದು ಹುಡುಗಿನ ಮದುವೆ ಆಗ ಇನ್ನೊಂದು ಹುಡುಗಿನ ಮದುವೆ.
ನನಗೆ ಬೇಕಾಗಿಲ್ಲ, ನನಗೆ ಆ ಹುಡುಗಿನೇ ಬೇಕು, ಅವಳೇ ಬೇಕು. ನನ್ನ ಜೀವನ ಎಲ್ಲ ಅವಳ ಜೊತೆಗೆ ನಾನು ಕಳೆಯೋದು ಸ್ನೇಹ. ಇವಾಗ ನಾನು ಹೋಗಿ ವಿಷ ಕುಡ್ದು ಸತ್ತೋಗ್ತೀನಿಲ್ಲ, ನೇಣ ಕಂಡ ಸತ್ತೋಗ್ತೀನಿಲ್ಲ, ಕೆರೆಕ ಬೈಕ ಬಿದ್ದು ಸತ್ತೋಗ್ಬಿಡ್ತೀನಿ. ನಾನು ಅವಳಿಲ್ಲ ಅಂದರೆ ಬದುಕಲ್ಲ, ಬದುಕಲ್ಲ ಅಂದರೆ ಬದುಕಲ್ಲ, ನಂಗೆ ಅವಳೇ ಬೇಕು.
ಮುಚ್ಚು ಬಾಯಿ. ಇವಾಗೆಲ್ಲ ಹೋಗಿ ನೋಡ್ಕೊಂಬಂದಲ್ಲ, ಎಲ್ಲೂ ಇಲ್ಲಲ್ಲ ಅವಳು. ಲೈ, ಯಾವ್ರು ಅವಳ್ದು? ಯಾವ್ರು ಅವಳ್ದು?
ಅವಳು chikkaballapura ದ ಹತ್ರ ಸಿದ್ದಾಪುರ ಅಂತ.
ಓಹೋ, ಏನು ಬೆಂಗಳೂರು ಹತ್ರ ಇರೋ chikkaballapuraನಾ?
ಹ್ಞೂ.
ಹಲೋ, ಇನ್ನು ಇಲ್ಲೆಲ್ಲೂ ಸಿಕ್ಕಿಲ್ಲ ನನಗ. ಅಷ್ಟು ದೂರ ಹೋಗ್ಬೇಕೇನಾ?
ಇಲ್ಲಿರೋರ್ನೆಲ್ಲ ಮಾತಾಡ್ಸೋಕೋದ್ರೆ ನೀನು ವೀರಭದ್ರಪ್ಪನ ಮಗನೆಲ್ಲ ರೌಡಿ ಎಲ್ಲ ಹಂಗೆ ಹಿಂಗೆ ಅಂತ ಇದ್ರು. ಇವಳಿಗೆ ಏನು ತಿಳಿದಲ್ಲ, ಅದಕ್ಕೆ ಇವಳನ್ನ ನಾನು ಇಷ್ಟಪಟ್ಟು ಮದುವೆ ಮಾಡ್ಕೊ ಬಂದಿದ್ದು. ನಾನು ಭಾಳ ಬಡ್ದು ಬಾಯಿಗೆ ಹಾಕೊಂಬಿಟ್ಟೆ. ನಂಗೆ ಶೋಭನೂ ಇಲ್ಲ, ಏನೂ ಇಲ್ಲ. ಬಂಗಾರದಂಥ ಹುಡುಗಿನ ಕಳ್ಕೊಂಬಿಟ್ನಲ್ಲ, ನಾನು ಏನು ಮಾಡೋದು? ನಾನು ಬದುಕಿರಲ್ಲಪ್ಪ, ನಾನು ಒಂದು ನಿಮಿಷ ಬದುಕಿರಲ್ಲ. ನಾನು ಹೋಗಿ ನಿನ್ನ ಮನೆ ಮುಂದೆ ನಾನು ವಿಷ ಗುಡ್ಸಿ ಸತ್ತೋತೀನಿ. ನಾನು ಬದುಕಿರಲ್ಲ ಅಂದ್ರೆ ಬದುಕಿರಲ್ಲ. ನನ್ನ ಹೆಂಡ್ತಿನ ಕರ್ಕೊಂಬಂದು ಸರಿ, ಇಲ್ಲ ಅಂತಂದ್ರೆ ನೋಡು.
ಸಾಯೋ ಮಾತೆಲ್ಲ ಮಾತಾಡ್ಕೊಡ್ತು, ಸುಮ್ಮನೆ ಇರೋ. ಊರ ಹೆಸರು ಹೇಳಿದ್ಯಲ್ಲ, ತಿಳ್ಕೊಂಡಿದ್ಯಲ್ಲ, ಹೋಗಿ ಕರ್ಕೊಂಬೋಗು ಹೋಗು. ಅವ್ನು ಬದ್ರೂ ನೀನು ಹೋಗ್ಬಿಟ್ಟು ಕರ್ಕೊಂಡು ಒಟ್ಪ ಹೋಗ್ರಿ.
ಮವ
ಅದಕ್ಕೆ ಸ್ನೇಹ ಮನೆ ಬಿಟ್ಟು ಹೊರಟೋಗ್ಬಿಟ್ಟವಳು ಅತ್ತಿಗೆ.
ಸುಮ್ಮನೆ ನಾನು ಬರ್ತೀನಿ, ಕರ್ಕೊಂಬರೋಣ. ಸುಮ್ಮನೆ ಅಳ್ಬೇಡ, ಸುಮ್ಮನೆ.
ನೀನೇನಕ್ಕೆ ಹೋಗೋದು?
ಅಯ್ಯೋ ಮವ, ಇದೊಳ್ಳೆ ಚೆನ್ನಾಗದಲ್ಲ. ಏನು ಗಂಡು ಮಕ್ಳು ಹೋಗ್ಬಿಟ್ರೆ ಅವರೇನು ಕಳ್ಸ್ಬಿಡ್ತಾರೆ? ಅವ್ರೇನು ಸಂಸಾರಸ್ಥರಲ್ಲ? ಹಾಂ, ಏನೋ ಹೋಗಿ ಕೂತ್ಕೊಂಡು ಮಾತಾಡಿ ಆಮೇಲೆ ಕರ್ಕೊಂಬರೋದು. ಏನು ಅವ್ರೇನು ಕಳಿಸ್ಬಿಡ್ತಾರಾ? ಆಗಿದ್ದಾಗೋಯ್ತು ಹ್ಞೂ ಅಂತ ಹೇಳ್ಬಿಟ್ಟು ಸಮಾಧಾನ ಮಾಡಿ ಅವ್ರ ಮನೆಯವ್ರನ್ನೆಲ್ಲ ಒಪ್ಸ್ಬಿಟ್ಟು ನಾವು ನಾಲ್ಕು ಜನ ಓದ್ತೀರಿ, ನಮ್ಮ ಯಜಮಾನು ಮಲ್ಲೇಶಿ ಭದ್ರನು ನಾನು ಆ ನಾಲ್ಕು ಜನನ ಹೋಗಿ ಸ್ನೇಹನ ಆಗ ಯಾವ್ದೋ ಮಗು ಅಂದ್ರಲ್ಲ, ಆ ಮಗುನ ಕರ್ಕೊಂಡು ಬರ್ತೀರಿ ನಾವು. ಅಲ್ಬೇಡ ಸುಮ್ಮನೆ ಇರು, ಕರ್ಕೊಂಬರೋಣ ಸುಮ್ಮನೆ ಇರು. ಇಲ್ಲಿದ್ದಾಗ ನಿಂಗೆ ಪ್ರೀತಿಯಿಂದ ನೋಡ್ಕೊಳಕ್ಕಾಗಿಲ್ಲ.
ಅದಕ್ಕೆ ನಾನು ಪ್ರೀತಿಯಿಂದನೇ ನೋಡ್ಕೊಂತ ಇದ್ನ. ಅದಕ್ಕೆ ಪಾನಿಪುರಿ ಕೇಳಿದ್ಲು, ಗೋಬಿ ಮಂಚೂರಿ ಕೇಳಿದ್ಲು, ಐಸ್ ಕ್ರೀಮ್ ಕೇಳಿದ್ಲು, ಅವಳು ಏನೇನು ಕೇಳಿದ್ಲು ಎಲ್ಲ ತಂದ್ಕೊಟ್ಟಿದ್ದೀನಿ ಅದಕ್ಕೆ. ಅಪ್ಪ ಎಲ್ಲೂ ಇಲ್ಲ ಹೋಗಪ್ಪ, ಎಲ್ಲ ಜಾಲಾಡತ್ತೆ. ನಾನು ಯಾಮರ್ಬಿಟ್ಟೆ. ಹ್ಞೂ ಅಲ್ಲಿ ರೈಲ್ವೆ ಸ್ಟೇಷನ್ ಹೋಗಿ ಬಸ್ ಸ್ಟ್ಯಾಂಡ್ಗೆ ಹೋಗೋ ಬದಲು ಇಲ್ಲೇ ನಮ್ಮ ಮನೆ ಹತ್ರ ಇತ್ತಲ್ಲ ಬಸ್ ಸ್ಟಾಪು, ಅಲ್ಲಿಗೆ ಹೋಗಿದ್ದಿದ್ರೆ ಸಿಕ್ಬಿಡ್ತಾ ಇದ್ರಪ್ಪ. ಅದು ಯಾರನ್ನೋ ಕೇಳಿದೆ, ಇವಾಗ ತಾನೇ ಹಿಂಗೆ ಹೋದ್ರು ಅಂತನು. ಹೋಗಿ ಅಲ್ಲೆಲ್ಲ ನೋಡಿದೆ, ಎಲ್ಲೂ ಇಲ್ಲ. ನಾನು ಯಾಮರ್ಬಿಟ್ಟೆ. ನೀನು ಹೇಳಿದ ತಕ್ಷಣ ಈ ಬಸ್ ಸ್ಟಾಪ್ ಹತ್ರಕ್ಕೆ ಹೋಗಿದ್ರೆ ಸಿಕ್ಬಿಟ್ಟವ್ರು ಇಬ್ರು. ಏನು ಮಾಡೋದಪ್ಪ, ಯಾವ ಊರು ಏನು, ನಂಗಂತೂ ಒಂದು ತಿಳಿತಾ ಇಲ್ಲ. ಲೇ ಭದ್ರಾ, ಅವಳದು chikkaballapura ದ ಹತ್ರ ಸಿದ್ದಾಪುರ ಅಂತನಾ? ಹೌದೇನಾ? ಹ್ಞೂ.
ಎಲ್ಲೂ ಹೋಗಿರಲ್ಲ, ಅಲ್ಲಿಗೆ ಹೋಗಿದ್ದಾಳೆ ಅವ್ರ ಮನೆಗೆ. ಹೋಗಿ ಕರ್ಕೊಂಬರೋಣ, ಅಷ್ಟು ಸಮಾಧಾನವಾಗಿ ಇದ್ಬಿಡ್ರಿ.
ಏನು ಬೇಡ ಬೇಡ, ಇವನು ಭದ್ರನು ಅವನ ದೊಡ್ಡವನು ಹೋಗ್ಲಿ, ನಂಜುಣ್ಣ ಹೋಗಿ ಆ ಮಗುನ ಎತ್ಕೊಂಬರ್ಲಿ. ಆ ಹುಡುಗಿ ಹೋದ್ರೆ ಹೋಗ್ಕೊಂಡ್ಲಿ, ಓಡೋದನ್ನೆಲ್ಲ ತಿರ್ಗಾ ಏನಕ್ಕೆ ಕರ್ಕೊಂಬರೋದು?
ಬೇಡ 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 ಬೇಡ, ಬೇಕಾಗಿಲ್ಲ ಬೇಕಾಗಿಲ್ಲ. ಅವಳೇ ನನ್ನ ಹೆಂಡತಿ. ಹ್ಞೂ, ಅವಳು ಬಿಟ್ಟರೆ ನಾನು ಬೇರೆ ಇನ್ಯಾರನ್ನೂ ಮದುವೆ ಆಗಲ್ಲ. ಅವಳೇ ನನ್ನ ಹೆಂಡತಿ. ನೀನು ಹಿಂಗೆ ಮಾತಾಡ್ತಾ ಇದ್ರೆ ನಾನು ಹೋಗಿ ವಿಷ ಕುಡ್ದು ಸತ್ತೋಗ್ಬಿಡ್ತೀನಿ.
ಮುಚ್ಚ ಬಾಯಿ, ಓಡೋಗಿರೋಳ್ನೇನ ಕರ್ಕೊಂಬತ್ತೀಯ ನೀನು?
ನೀನು ಬಾಯಿ ಮುಚ್ಚು, ಎಲ್ಲ ನಿನ್ನಿಂದಾನೇ ಆಗಿದ್ದು. ಇವಾಗ ನಿನ್ನ ಮಗನ ಮದುವೆ ಆಗ್ಬಿಟ್ಟು ದಿನ ರಾತ್ರಿ ಹೊತ್ಲು ಅವ್ರ ಮನೆಗೆ ಇರ್ತಾನೆ, ಅದಕ್ಕೆ ನೀನು ಮಾತಾಡಲ್ಲ. ಎಲ್ಲ ನನ್ನ ಇಟ್ಕೊತೀಯ ನೀನು. ಅನ್ನ ಇವಾಗ ನನ್ನ ಹೆಂಡತಿ ಓಡೋದಲ್ಲ. ಇವಾಗ ನಿನ್ನ ಮಗನ ಮದುವೆ ಆಗೋಂತಾನೆ, ದಿನ ರಾತ್ರಿ ಹೊತ್ಲು ಅಲ್ಲೋಗಿತ್ತಂತಾನೆ. ಬಾಯಿ ಮುಚ್ಕೊಂಡು ನನ್ನ ಹೆಂಡತಿನ ಕರ್ಕೊಂಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನಾನು ಅಷ್ಟೇನಾ.
ಥೂ ತರಿಕಿ, ಒಂದೊಂದು ತಲೆನೋವಲ್ಲ ನಂಗ. ಭ್ರಮರ ಸರಿ ಹೋಗಿ ಕರ್ಕೊಂಬೋಗ್ರಿ ಕರ್ಕೊಂಬೋಗ್ರಿ.
ಮನೆ ಕಡೆ ಹುಷಾರಾಗಿ ಇದು.
ನಾನು ಕೇಳ್ಬೇಕಿನ ನಿನ್ನ ಮನೆ ಕಾವಲು ಕಾಯೋದು?
ನಿನ್ ಕಾಲು ಕಾಲಿದ್ ನಾನು ನೋಡಿಲ್ಲ, ನಿನ್ ಬೆಳಕಲ್ಲಿ ನಂಗೆ ತಿಳಿದ.
ಥೋ ಏನೋ ಹೋಗಪ್ಪ, ಏನೋ ಹಂಗೆ ಕಣ್ಣು ಮುಚ್ಚಿದ್ನಲ್ಲೋ, ನಾನೇನೋ ಯಾಮಾರಿಸ್ಬಿಟ್ಟು ಹೊರಟು ಬಿಟ್ರಲ್ಲ. ನೋಡಮ್ಮ, ಆ ಹುಡುಗಿ ಬಂದಮೇಲೆ ನೀನು ಎಲ್ಗೂ ಹೋಗಂಗಿಲ್ಲ. ನಿಮ್ಮ ಯಜಮಾನ್ ಕೇಳು, ಒಂದು ಐದಾರು ಜನ ಕೆಲ್ಸದವ್ರು ನಿಕ್ಕಂತ ಬಟ್ಟೆ ಅಂಗಡಿಗೆ ಬಂಗಾರ ಅಂಗಡಿಗೆ ಒಂದು ಎರಡು ದಿವಸ ಆ ಹುಡುಗಿ ಮನ್ಸು ಒಗ್ಗೋವರೆಗೂ ಇಲ್ಲೇ ಇರಬೇಕು, ನೀನು ಎಲ್ಲೂ ಹೋಗಂಗಿಲ್ಲ.
ಸರಿ ಮಾವ, ಆಯ್ತು.
ಎಲ್ಲ ತಲೆನೋವು ನಂಕ. ಈ ನನ್ನ ಮಗನವನೇ ಮಲ್ಲೇಶೆ ಕತ್ರಸಾಕ್ಬಿಡ್ಬೇಕು ಅನ್ಸ್ತದೆ.
ಬಾ ಕತ್ರಸಾಕ್ ಬಾ, ಕತ್ರಸಾಕ್ಬಿಡು. ಆತ ನೀನು ನೆಮ್ಮದಿ ಆಗಿದ್ಬಿಡು, ನಾನು ನೆಮ್ಮದಿ ಆಗಿರ್ತೀನಿ. ಮಾಡೋದೆಲ್ಲ ಮಾಡ್ಬಿಟ್ಟು ಇವಾಗ ಎಷ್ಟು ಮಾತಾಡ್ತಾನೆ ನೋಡು. ಹೋಗ್ಲಿ ಸುಮ್ಮನೆ ಇರಾ, ಹೋಗಿ ಕರ್ಕೊಂಬಂದ್ರೆ ಆಯ್ತು. ಇಲ್ಲ ಯಾವ್ದಾರ ಬೇರೆ ಹುಡುಗಿ ನೋಡಿ ಮದುವೆ ಮಾಡಿದ್ರೆ ಆಯ್ತು, ಸುಮ್ಮನೆ ಇರಾ. ಬೇಕಾಗಿಲ್ಲ ಲೇ, ಬೇಕಾಗಿಲ್ಲ. ನೀನು ಅದ್ಯಾವ್ದೋ ಹುಡುಗಿನ ಅತ್ಯಾಚಾರ ಮಾಡಿದೆ ಅಂತ ಹೇಳ್ಬಿಟ್ಟು ನೀನು ಇವಾಗ ಅವಳ ಜೊತೆಗೆ ಮದುವೆ ಆಗಿಲ್ಲೇನಾ? ಓ ಎಂತ ಮಾತು ಹೇಳ್ತೀಯಾ? ಅದೆಲ್ಲ ಆಗ್ದಿರೋ ಮಾತು. ಇವಳನ್ನ ನಾನು ಮದುವೆ ಆಗಿದ್ದೀನಿ, ನಾನು ಇವಳ ಜೊತೆಗೆ ಇರಬೇಕು. ಹಾಂ ಏ ಅದಾಗಿ ಮೂರ್ನಾಲ್ಕು ವರ್ಷಕ್ಕೆ ನಾನು ಇವಳನ್ನ ಮದುವೆ ಆಗಿರೋದು. ಹೆಂಗೋ ಆಗಲ್ಲ ಬಿಡು. ಮೂರ್ನಾಲ್ಕು ವರ್ಷ ಆಯ್ತಾ, ಇವಾಗ ಹತ್ತು ವರ್ಷ ಆಯ್ತಾ, ಇಪ್ಪತ್ತು ವರ್ಷ ಆಯ್ತಾ, ಅದೆಲ್ಲ ಕತೆ ನೀನು ನನ್ನ ಹತ್ರ ಹೇಳ್ಬೇಡ. ಹೆಂಗೋ ಅವಳನ್ನ ಮದುವೆ ಆಗಲ್ಲ ಹಂಗೆ ನಾನು. ಓ
ಆಕ ನನ್ನ ಮಗನ ಬಾಯಿ ಮೇಲೆ. ಲೇ ಭದ್ರ, ಎಷ್ಟು ಮಾತಾಡ್ತಾನೆ ನೋಡ.
ಹ್ಞೂ ಮಾತಾಡ್ತೀರಾ ಬಿಟ್ಬಿಡ್ತಾರೆ. ಓ
ಹೋಗೋಣ, ಸುಮ್ಮನೆ ಇರಪ್ಪ ಮಲ್ಲೇಶೆ.
ನೋಡೋದಕ್ಕೆ ಇನ್ನೂ ಶೋಭನ ಕೂಡ ಮಾಡಿಕೊಟ್ಟಿಲ್ಲ ನಮ್ಮಪ್ಪನ.
ಅಳ್ಬೇಡ ಸುಮ್ಮನೆರಪ್ಪ, ಅಳ್ಬೇಡ, ಕರ್ಕೊಂಬರೋಣ, ಸುಮ್ಮನೆ ಅಳ್ಬೇಡ. ನಿಮ್ಮ ಅಣ್ಣ ಬರಲಿ, ಹೋಗೋಣ. ಹೆಂಗೋ ಸ್ನೇಹ ದೆಸೆಯಿಂದ ನಮ್ಮ ಸಂಧ್ಯಾ ನೋಡೋ ಪುಣ್ಯ ಬಂತು ನಂಗೆ. ನನ್ನ ಮಗು ಹೆಂಗದೋ ಏನೋ, ಎಷ್ಟು ದಿನ ಆಯಿತು ಅವಳನ್ನ ನೋಡಿ. ಅವಳನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಬರಬೇಕು. ಏನೋ ಒಂದಷ್ಟು ದುಡ್ಡು ಕೈ ಕನ ಕೊಟ್ಬಿಟ್ಟು.
ಹೋದ್ರೆ ಆಯ್ತು, ಸುಮ್ಮನೆ ಇರಾ, ಕಣ್ಣೀರು ಸುರಿಸ್ಬೇಡ ಲೇ. ಏ ಹೋಗಲೇ ಹೋಗ, ನಿಂಗ್ಯಾಕ ನಿಂಗ್ಯಾಕೆ ಹೇಳ? ಹೋಗಿ ಹೋಗಿ ನೀನು ಕೇಳ್ತೀನಿ, ನನಗೆ ಬುದ್ಧಿ ಇಲ್ಲ. ಏನು ಹೇಳ್ಬೇಡ, ಹೋಗು. ಓ
ನಮ್ಮ ಸ್ನೇಹ ಬರೀ ಕೈಗಂತೂ ಬರಲ್ಲ. ಅವಳು ಹದಿನೈದು ಲಕ್ಷ ದುಡ್ಡು ಎತ್ಕೊಂಡೇ ಬರ್ತಾಳೆ. ಹ್ಞೂ, ಅವಳು ಬಂದಿದ ತಕ್ಷಣ ಆ ಬ್ಯಾಗ್ ಕಿತ್ಕೊಂಡ್ಬಿಟ್ಟು ಎಲ್ಲ ಎತ್ಕೊಂಡೋಗಿ ಬ್ಯಾಂಕಾಗಿ ಹಾಕ್ಬಿಡ್ತೀನಿ. ಬಲು ಬುದ್ಧಿ ನಮ್ಮ ಸ್ನೇಹಕ, ಈ ಮನೆಗೆ ಯಾರಿಗೂ ಇಲ್ಲ ಅಂತ ಬುದ್ಧಿ ನಮ್ಮ ಸ್ನೇಹಕ. ಅಯ್ಯೋ ಎಷ್ಟು ಬುದ್ಧಿ ನಮ್ಮ ಅವಳ್ಗ ನೋಡು, ತಪ್ಸ್ಕೊಂಬತ್ತಾವಳಂತೆ ಬ್ಯಾಗು ಎತ್ಕೊಂಡು. ಹ್ಞೂ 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 ಅವಳು ಬರೀ ಕೈಗೆ ಬರ್ತಾಳಾ? ಇಲ್ಲ ಇಲ್ಲ, ಬ್ಯಾಗ್ ಎತ್ಕೊಂಡೇ ಬರೋದವಳು. ಬರಲಿ ಬರಲಿ ನನ್ನ ಮಗಳು. ಹ್ಞೂ ಲೇ ಶಿಕೊನೆ, ಶೈತಾನ ಬಂದವಳೆ ಪಾಪಲೆ, ಬರೇ ಜರಲೆ.
ಹ್ಞೂ ಏನು ಹೇಳ? ಜರ
ಹೂನ ಚೆನ್ನಾಗೇ ಇಲ್ಲ ಅವಳ್ಗ. ಲೇ ಎತ್ತದ ನಿಮ್ಮಣ್ಣ?
ಅವನ ಸುನಂದಿ ಹತ್ರ ಕಷ್ಟ ಸುಖ ಮಾತಾಡ್ತಾ ಇದ್ನು.
ಏನ ಶಿಕೋನೆ?
ಸುನಂದಿ ಸುನಂದಿ ಅದೇ ಜಯಮ್ಮನ ಮಗಳು ಸುನಂದಿ, ಅವಳ ಹತ್ರ ಕಷ್ಟ ಸುಖ ಮಾತಾಡ್ತಾ ಇದ್ನು.
ಅವಳ ಹತ್ರ ಎಂತದ ಕಷ್ಟ ಸುಖ ಸಿಕ್ಕೋನೆ? ಹಾಂ, ನಾನಿದ್ದೀನಿ, ಅವಳು ಅವಳ ಗೀತಿ ಅವಳೆ, ತಿರ್ಗಾ ಏನಂತೆ ಅವಳ ಹತ್ರ ಕಷ್ಟ ಸುಖ ಮಾತಾಡ್ತಾ ಇರೋದು ಶಿಕೋನೆ?
ಅದೇನೋ ತಿಳಿದು ನಾನು ಕೇಳಿದ್ನಿ, ಏನೋ ಮಾಡ್ತಾ ಇದೀಯ ಅನ್ನೇ, ಸುನಂದಿ ಹತ್ರ ಕಷ್ಟ ಸುಖ ಮಾತಾಡ್ತಾ ಇದ್ದೀನಿ ಅಂತ ಹ್ಞೂ ಅನ್ನೋ. ಅದಕ್ಕೆ ನಾನು ಹೇಳಿದ್ನಿ, ನಾನು ಮಾತಾಡ್ತೀನಿ ಬಾರ ಕಷ್ಟ ಸುಖ ಅಂತಂದ್ರೆ ನೀನು ಮಾತಾಡ್ಕೊಡ್ತು, ನಾನು ಮಾತ್ರ ಮಾತಾಡಬೇಕು ಅಂತ ಹೇಳಿದ್ನು. ಹ್ಞೂ ನಾನು ಮಾತಾಡೋಣ ಅಂತ ನೋಡಿದ್ನೆ, ಅವಳು ಓಡೋಗ್ಬಿಟ್ಲು. ಅದಕ್ಕೆ ಎಲ್ಲ ನೋಡ್ಕೊಳ್ಳಿ ಬಿಡುವ, ಅವರಿಬ್ಬರೇ ಕಷ್ಟ ಸುಖ ಮಾತಾಡ್ಲಿಕ್ಕಂಡ್ಲಿ ಅಂತ ನಾನು ಬಂದ್ಬಿಟ್ಟೆ.
ಹಂಗಾದ್ರೆ ಅವರಿಬ್ಬರನ್ನ ತೋಟದಾಗ ಬಿಟ್ಬಿಟ್ಟು ಬಂದ್ಬಿಟ್ಟಿದೀಯ ನೀನು?
ಹ್ಞೂ ಹ್ಞೂ ತಾಟಾಗ ಬಿಟ್ಬಿಟ್ಟು ಬಂದ್ಬಿಟ್ಟಿದ್ದೀನಿ, ಅವರಿಬ್ರು ಕಷ್ಟ ಸುಖ ಮಾತಾಡ್ತಾವ್ರೆ.
ಮಾತಾಡ್ತಾರಂತೀಯ ಕಷ್ಟ ಸುಖ?
ಹ್ಞೂ ಹ್ಞೂ ಮಾತಾಡ್ತಾರೆ ಮಾತಾಡ್ತಾರೆ, ಹ್ಞೂ ಮಾತಾಡ್ತಾರೆ. ನಾನು ಬೆಳಗ್ಗೆ ಹೋಗೋ ಪಟ್ಟಿಗೆ ಇಬ್ಬರು ಮಾತಾಡ್ತಾ ಇದ್ರು. ಹ್ಞೂ ಹ್ಞೂ ಇದೇ ಕತೆ.
ಇದು ಕತೆ.
ಅದಕ್ಕೆ ಕೋಪ ಮಾಡ್ಕೊಂಬಿಟ್ಟೆ.
ಕಟ್ಕೊಂಡವಳು ನಾನು, ಓಡ್ ಬಂದವಳು ಅವಳು. ನಮ್ಮಿಬ್ಬರು ಮಧ್ಯದಾಗ ಇವಳೆ ಅವಳು, ಇವಳೆ ಅವಳ.
ಲೇ ಗುಬೆ, ಹೇಳಿಲ್ಲ ನಾನು ಜಯಮ್ಮನ ಮಗಳು ಸುನಂದಿನಿ. ಸುನಂದಿ ಸುನಂದಿ ತಿಳಿದ ನಿಂಗ? ಸುನಂದಿ ಸುನಂದಿ ಇವಾಗ ಮೊನ್ನೆ ರಘು ಹಸು ಕಳ್ತನ ಮಾಡ್ಕೊಂಡು ಹೋಗ್ಬಿಟ್ಟಿದ್ನಲ್ಲ, ಇವಾಗ ಹೊಸ ಹಸು ತಕೊಂಡವ್ರೆ. ಹ್ಞೂ ಅದನ್ನ ಮೇಯ್ಸೋಕೋತಾಳೆ.
ಅಲ್ಲ, ಕಟ್ಕೊಂಡವಳನ್ನ ಓಡ್ ಬಂದವಳನ್ನ ಇಬ್ಬರನ್ನು ಸಾಕೋದ್ ಬಿಟ್ಬಿಟ್ಟು ಇವಳು ಯಾರು ಮಧ್ಯದಾಗ ಬಂದಿರೋದು? ಇವಳು ಕಿತ್ತೋದವಳು. ಹಾಂ, ಅವಳಕ ಇವನ್ಕ ಇಬ್ಬರಿಗೂ ಗಾಚಾರ ಬಿಡಿಸ್ಬಿಡ್ತೀನಿ ಅಷ್ಟೇನಾ.
ಅಯ್ಯ ಕಷ್ಟ ಸುಖ ಮಾತಾಡ್ಕೊಂಡ್ರೆ ಯಾಕೆ ನಿಂಗೆ ಕಷಾರ ಬಿಡ್ಸೋದು? ನೀವು ಬಾಯಿ ಮುಚ್ಕೊಂಡು ಹೋಗಿಲ್ಲ ಅಂತ ಎಲ್ಲಾನು ಮಾತಾಡ್ಕೊಂಡು ಬಿಡು ಪಾಪ ಕಷ್ಟ ಸುಖ.
ಹಂಗಾರೆ ತೋಟದತ್ರನೇ ಅವನ?
ಹ್ಞೂ ಅವನೇ ಅವನೇ.
ಇವನ್ ಕಿತ್ತೋದ್ ಮಕ್ಕಷ್ಟು ಬೆಂಕಿ ಹಾಕ್ತು ಓದ್ತೀನಿ ನೋಡು. ಪರ್ಕೆ ಪರ್ಕೆ ಮುರ್ದೋಗೋವರೆಗೂ ಹೊಡ್ತೀನಿ ನನ್ನ ಮಗನ್ಕ. ಬಿಟ್ಬಿಟ್ಟಿದ್ದೀನಿ ಸುನಂದಿನ ಮಾತೇ ಆಡ್ಸಲ್ಲ ಅಂತ ಹೇಳೋದು ನನ್ನ ಮಗನು. ಇವಾಗ ತಿರ್ಗಾ ಸುನಂದಿನಿ ಕಂಡ್ತೀಯಾ? ಹಾಂ, ಬರ್ತಾ ಇದ್ದೀನಿರಾ, ಇವತ್ತು ನಿಂಗೊಂದು ಗತಿ ಕಾಣಿಸ ಕಾಣಿಸ್ತೀನಿರಾ. ನಿನ್ನ ಜೊತೆಗ ಅವಳಿಗೂ ಇವತ್ತೊಂದು ಗತಿ ಕಾಣಿಸ್ತೀನಿ. ಹ್ಞೂ, ನಿಮ್ಮನ್ನಂತೂ ಸುಮ್ಮನೆ ಬಿಡಲ್ಲ, ಸುಮ್ಮನೆ ಅಂತೂ ಬಿಡಲ್ಲ ಇವತ್ತು.
ಮುಂದುವರಿಯುವುದು.